ಕೌಟುಂಬಿಕ ನ್ಯಾಯಾಲಯದ ನ್ಯಾಯಾಧೀಶರಾದ ಶಿವಪ್ಪ ಗಂಗಪ್ಪ ಸಲಗರೆಯವರು ರಾಷ್ಟ್ರೀಯ ಲೋಕ ಅದಾಲತ್ ಬಗ್ಗೆ ಚರ್ಚಿಸಲು ಪೂರ್ವಭಾವಿ ಸಭೆಯನ್ನ ಕರೆದಿದ್ರು. ಸದರಿ ಸಭೆಯಲ್ಲಿ ತೆಗೆದುಕೊಂಡ ಛಾಯಾಚಿತ್ರಗಳನ್ನು ಗೌರವಪೂರ್ವಕವಾಗಿ ತಮ್ಮ ಅವಗಾಹನೆಗೆ ಸಲ್ಲಿಸಲಾಯಿತು. ಸಭೆಯಲ್ಲಿ ಎರಡು ಪ್ರಕರಣಗಳಲ್ಲಿ ಸದರಿ ಒಂದು ಜೋಡಿಯು 12 ವರ್ಷಗಳ ನಂತರ ಪರಸ್ಪರ ಒಂದಾಗಿ ಬಾಳಲು ಮಾನ್ಯ ಗೌರವಾನ್ವಿತರ ನೇತೃತ್ವದಲ್ಲಿ ಒಪ್ಪಿಕೊಂಡರು. ತದನಂತರ ಇನ್ನೊಂದು ಜೋಡಿಯು ಕೂಡ ಚನ್ನಗಿರಿಯ ಹಿರಿಯ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಲಯಕ್ಕೆ ಪರಸ್ಪರ ವಿಚ್ಛೇದನ ಕೋರಿ ಅರ್ಜಿ ಸಲ್ಲಿಸಿದ್ದು, ಸದರಿ ಪ್ರಕರಣವನ್ನ ತಾಲೂಕು ಕಾನೂನು ಸೇವಾ ಸಮಿತಿ ಚನ್ನಗಿರಿಯ ಮಧ್ಯಸ್ಥಿಕೆ ಕೇಂದ್ರಕ್ಕೆ ಕಳುಹಿಸಲಾಗಿರುತ್ತೆ ಮತ್ತು ಮಧ್ಯಸ್ಥಿಕೆ ಕೇಂದ್ರಕ್ಕೆ ಈ ಜೋಡಿಯು ಹಾಜರಾಗಿದ್ದು, ಮಧ್ಯಸ್ಥಿಕೆಗಾರರಾದ ವೈಡಿ ಸುರೇಶ್ ಮಾರ್ಗದರ್ಶನದಂತೆ ಪರಸ್ಪರ ಒಂದಾಗಿ ದಾಂಪತ್ಯ ಜೀವನದಲ್ಲಿ ಒಟ್ಟಿಗೆ ಬಾಳಲು ಒಪ್ಪಿಕೊಂಡರು. ನ್ಯಾಯಾಧೀಶರ ಸಮ್ಮುಖದಲ್ಲಿ ಎರಡು ಜೋಡಿಗಳು ಪರಸ್ಪರ ಹಾರ ಬದಲಾಯಿಸಿಕೊಂಡು ಸಿಹಿ ತಿನ್ನಿಸುವ ಮೂಲಕ ಒಂದಾಗಿ ಬಾಳಲು ಒಪ್ಪಿಗೆ ಮೇರೆಗೆ ಪ್ರಕರಣವನ್ನ ರಾಜಿ ಮಾಡಿಕೊಂಡರು. ಸದರಿ ಸಭೆಯಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ ಚನ್ನಗಿರಿಯ ಅಧ್ಯಕ್ಷರು, ಸದಸ್ಯ ಕಾರ್ಯದರ್ಶಿಗಳು, ಒಂದನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರು, ವಕೀಲರ ಸಂಘ, ಸರ್ಕಾರಿ ಅಭಿಯೋಜಕರು, ಅರ್ಜಿದಾರರ ಪರ ವಕೀಲರು, ಇನ್ಶೂರೆನ್ಸ್ ಕಂಪನಿಯ ಪ್ಯಾನೆಲ್ ವಕೀಲರು, ಚನ್ನಗಿರಿಯ ಪಿಎಸ್ಐ, ತಾಲೂಕು ತಹಶೀಲ್ದಾರರು ಉಪಸ್ಥಿತರಿದ್ದರು. ವರದಿ ನಲ್ಲೂರು ಮಹಮ್ಮದ್ ಆಸಿಫ್, AB news, Channagiri.
ಆಯೋಜನೆ ಮಾಡ್ತೀವಿ. ಲೋಕ ಅದಾಲತ್ ಇದು ನಮ್ಮ ಕಾನೂನು ಸೇವೆ ಪ್ರಾಧಿಕಾರದ ಮುಖ್ಯ ಉದ್ದೇಶ ಅಂದರೆ ಒಂದು ಲೋಕ ಅದಾಲತ್ ಮಾಡೋದು ಒಂದು ಉದ್ದೇಶ. ಇನ್ನು ಜನರಿಗೆ ಆದಷ್ಟು ಮಟ್ಟಿಗೆ ಯಾವ ರಾಜಿ ಆಗುವಂಥ ಒಂದು ಸಂದರ್ಭ ಇದ್ದರೆ ಸ್ವಲ್ಪ ರಾಜಿ ಮಾಡಬೇಕು, ಒಂದು ತಿಳುವಳಿಕೆ ಕೊಟ್ಟು ಅವರಲ್ಲಿ ಯಾವುದೇ ಒಂದು ಅವರಲ್ಲಿ ದ್ವೇಷ ಭಾವನೆ ಇರಬಾರ್ದು. ಯಾಕಂದರೆ ಯೂಶ್ವಲಿ ಪಾರ್ಟಿಷನ್ ಸೂಟ್ಸ್ ಎಲ್ಲ ಅಣ್ಣ ಇರ್ತದೆ. ಅಂಥ ಒಂದು ಸಂದರ್ಭದಲ್ಲಿ.